ಹಲೋ ವೀಕ್ಷಕರೇ, welcome back to my channel. ಹೆಣ್ಣಿನ ಜೀವನನೇ ಹಾಗಲ್ವಾ? ಎಲ್ಲೋ ಹುಟ್ಟಬೇಕು, ಎಲ್ಲೋ ಬೆಳಿಬೇಕು, ಎಲ್ಲೋ ಬಂದು ಸೇರಬೇಕು. ಹೆಣ್ಣಿನ ಜೀವನನ ನದಿಗೆ ಹೋಲಿಕೆ ಮಾಡ್ತಾರೆ. ನದಿನೂ ಎಲ್ಲೋ ಹುಟ್ಟಿ ಎಲ್ಲೋ ಹರಿದು ಲಾಸ್ಟ್ಗೆ ಸಮುದ್ರನ ಸೇರುತ್ತೆ. ಹೊಸದಾಗಿ ಮದುವೆ ಆಗಿ ಬಂದಿರತಕ್ಕಂಥ ಹೆಣ್ಮಗುಗೆ ಅತ್ತೆ ಮನೆಯಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ನಾವು ಸ್ವಲ್ಪ ಪ್ರೀತಿ ತೋರಿಸಿದ್ರೆ ಸಾಕು, ಅವಳು ತವರು ಮನೆಯನ್ನೇ ಮರೆತು ಇನ್ಮೇಲೆ ಅತ್ತೆ ಮನೆಯೇ ನನ್ನ ಮನೆ ಅಂತ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ತಾಳೆ. ಎಷ್ಟು ಜನ ಅತ್ತೆಂದರು ಇರ್ತಾರೆ, ತನ್ನ ಸೊಸೆ ಚೆನ್ನಾಗಿ ಕಾಣಬೇಕು, ಚೆನ್ನಾಗಿರಬೇಕು ಅಂತ ದುಡ್ಕೊ ಬಂದು ಸೊಸೆನ ಸಾಕೋರು. ಈಗಿನ ಕಾಲದಲ್ಲಂತೂ ಸೊಸೆ ಕೆಲ್ಸಕ್ಕೆ ಹೋಗಲ್ಲ ಅಂತ ದೂರು ಅತ್ತೆರೇ ಹೆಚ್ಚಾಗಿರ್ತಾರೆ. ನಾಲ್ಕು ಜನ ಅತ್ತೆಂದರು ಸೇರಿಕೊಂಡು ಸೊಸೆಗೆ ಹಾಕಿರ್ತಕ್ಕಂಥ ಮಗ್ಗಿನ ಜಡೆ ಹೆಣ್ಮಕ್ಳಿಗಂತೂ ಚೆನ್ನಾಗಿ ರೆಡಿ ಮಾಡಿಬಿಟ್ರೆ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟೊಂದು ಸುಂದರವಾಗಿರ್ತಾರೆ. ಏನಿದು ಸಡಗರ ಸಂಭ್ರಮ, ಈ ಥರ ಎಲ್ಲ ಜನ ಮನೆ ತುಂಬ ಇದ್ದಾರೆ, ಯಾಕೆ ಹಿಂಗೆ ಓಡಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ, ಇದು ಮುಳಬಾಗಿಲು ನಮ್ಮ ದೊಡ್ಡಕ್ಕ ಅವ್ರ ಮನೆ. ಇದು ರಥಸಪ್ತಮಿ ದಿನ. ನಾವು ಬೆಳಗ್ಗೆ ಬೇಗನೆ ಹೋದ್ವಿ ಅವ್ರ ಮನೆಗೆ. ಅಷ್ಟೊತ್ತಿಗೆ ಅವರೆಲ್ಲ ರಥಸಪ್ತಮಿ ಪೂಜೆನ ಮುಗಿಸ್ಕೊಂಡಿದ್ರು. ಸೂರ್ಯನಿಗೆ ಗೋಧಿ ಕಾಳಿಂದ ದೀಪನೆಲ್ಲ ಹಚ್ಚಿದ್ದಾರೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ ರಥಸಪ್ತಮಿ ದಿನ. ಬನ್ನಿ ಒಳಗಡೆ ಹೋಗೋಣ. ನಮ್ಮ ಲಿಖಿತ ಅವರಪ್ಪ ಎಲ್ಲ ಕ್ರಿಕೆಟ್ ಆಡೋಕ್ಕೆ ಹೋಗ್ತಾ ಇದ್ದಾರೆ. ಇವನು ರಾಜೀವು, ನಮ್ಮ ಚಿಕ್ಕಕ್ಕ ಅವರ ಮಗ ಇವನು. ಹಾಗೆ ದೇವ್ರ ಮನೆ ಕಡೆ ಹೋಗೋಣ ಬನ್ನಿ. ಪೂಜೆ ಎಲ್ಲ ಬೇಗನೆ ಮುಗಿಸಿದ್ರು. ಎಲ್ಲರಿಗೂ ರಥಸಪ್ತಮಿಯ ಶುಭಾಶಯಗಳು. ಹಾಗೆ ನಮ್ಮಕ್ಕ ಕೂತಿದ್ದಾರೆ, ನಮ್ಮ ದೊಡ್ಡಕ್ಕ ಅವರು, ನನ್ನ ತಂಗಿ, ಹಾಗೆ ನಮ್ಮ ಚಿಕ್ಕಕ್ಕ ಅವರು ಹೋಳಿಗೆ ಊಟನ ಮಾಡ್ತಾಯಿದ್ದಾರೆ. ಏನು ಇವತ್ತು ವಿಶೇಷ, ರಥಸಪ್ತಮಿಗೆ ಮಾಡಿದ್ದಾರೆ ಅನ್ಕೊತಾ ಇದ್ದೀರಾ? ಹಾಗೆ ವಿಡಿಯೋ ನೋಡ್ತಾ ಇರಿ, ಹೇಳ್ತೀನಿ. ಹೆಸರುಬೇಳೆ ಸಾಂಬಾರು, ರಸಮು, ಹಪ್ಪಳ, ಹೋಳಿಗೆ ಊಟ ಎಲ್ಲ ರೆಡಿಯಾಗಿದೆ. ಹೋಳಿಗೆ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಸ್ವಲ್ಪ ಹೊತ್ತು ಅವ್ರ ಜೊತೆ ಸೇರಿಕೊಂಡು ಹೋಳ್ಗೆನ ಮಾಡಿದೆ. ನಮ್ಮ ಚಿಕ್ಕಕ್ಕನೂ ಚೆನ್ನಾಗಿ ಮಾಡ್ತಾರೆ ಹೋಳಿಗೆ ಅವರು. ನಮ್ಮ ಕಲ್ಯಾಣಿ ಈ ರೀತಿ ಸೀರೆನ ತಗೊಂಡಿದ್ಲು. ಚೆನ್ನಾಗಿ ಹೊಲ್ದಿದ್ದಾರ ಅಕ್ಕ ಅಂತ ಕೇಳ್ತಾ ಇದ್ದಾಳೆ. ಸೂಪರಾಗಿದೆ ಅಲ್ವಾ ಸೀರೆ? ಇದೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಎಲ್ಲರ ಜೊತೆ ಮಾತಾಡೋಷ್ಟ್ರೊಳಗಡೆ ನನಗೂ ಹಶ್ವಾಗ್ತಾಯಿತ್ತು. ಎಲ್ಲರೂ ಊಟ ಮಾಡಿದ್ರಂತೆ ಬ್ರೇಕ್ಫಾಸ್ಟು. ನಾನು ಮಾಡಿರಲಿಲ್ಲ, ಅದರಿಂದ ನಾನು ಒಂದೇ ಸತಿ ಹೋಳಿಗೆ ಊಟನ ತಿಂದ್ಬಿಡೋಣ ಅಂತ ತಿಂತಾಯಿದ್ದೀನಿ.
ಅವ್ರ ಮನೇಲಿ ಹೇಳ್ತಾ ಇದ್ದಾರೆ ನಮ್ಮ ಟಿ ವಿ ಕೆಟ್ಟೋಗಿದೆ ಅಂತ. ರಿಪೇರಿ ಮಾಡ್ಸೋಕ್ಕೂ ಸುಮಾರು ದುಡ್ಡು ಖರ್ಚಾಗುತ್ತೆ. ಇವಾಗ ನಾವು ಎಂಬತ್ತು ಸಾವಿರ ಲಕ್ಷ ಈ ರೀತಿ ಟಿ ವಿಗಳನ್ನು ತಗೊಂಡಿರ್ತೀವಿ, ಅದನ್ನು ರಿಪೇರಿ ಮಾಡ್ಸೋಕ್ಕೂ ಸುಮಾರು ಕಾಸು ಬೇಕಾಗುತ್ತೆ. ಅಷ್ಟರೊಳಗಡೆ ನಮ್ಮ ಮಂಜುನೂ ಸಹ ರೆಡಿಯಾಗಿ, ಅಕ್ಕ ಈ ಡ್ರೆಸ್ ಚೆನ್ನಾಗಿದೆಯಾ ಹೇಗಿದೆ ಅಂತ ಕೇಳ್ತಾ ಇದ್ದಾಳೆ. ಇನ್ನೇನಪ್ಪ ಮಗ್ಗಿನ ಜಡೆನೂ ಬಂದ್ಬಿಡ್ತು. ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ ನೋಡಿ. ಇದು ಸೀಸನ್ ಅಲ್ಲ, ಇದು ಕೋಲ್ಕತ್ತಾ ಮಗ್ಗು ಅಂತ ಕರೀತಾರೆ. ಇದು ತುಂಬ ಚೆನ್ನಾಗಿರುತ್ತೆ. ತ್ರೀ ಫೋರ್ ಡೇಸ್ ಆದ್ರೂ ಮೊಗ್ಗು ಒಣಗೋದೇ ಇಲ್ಲ, ಚೆನ್ನಾಗಿರುತ್ತೆ. ಎಲ್ಲರೂ ಫಸ್ಟು ಊಟ ಮುಗಿಸ್ಕೊಬಿಡೋಣ, ಆಮೇಲೆ ಮೊಗ್ಗಿನ ಜಡೆ ಹಾಕೋಣ ಅಂತ ಹಾಕ್ತಾಯಿದ್ದಾರೆ. ನಮ್ಮ ದೊಡ್ಡಕ್ಕ ಇವರು, ಇವ್ರ ಸೊಸೆ ಕಲ್ಯಾಣಿ ಅಂತ. ಇವ್ರ ಮನೆಗಳಲ್ಲಿ ಸೀಮಂತ ಶಾಸ್ತ್ರ ಇಲ್ಲ, ಆದ್ರೂ ನಮ್ಮಕ್ಕ ಗರ್ಭಿಣಿ ಸ್ತ್ರೀಯರಿಗೆ ಇಷ್ಟ ಆಗೋ ಥರ ನಾವು ಮೊಗ್ಗಿನ ಜಡೆಯನ್ನು ಹಾಕೋಣ ಅಂತ ನಮ್ಮಕ್ಕ ಎಲ್ಲ ರೆಡಿ ಮಾಡಿದ್ದಾಳೆ. ನಮ್ಮನ್ನೆಲ್ಲ ಕರೆದಿದ್ದಾರೆ, ಯಾರಿಗೂ ಹೇಳಿಲ್ಲ. ನಮ್ಮ ಮನೆಯವರೇ ಸೇರಿಕೊಂಡು ಈ ರೀತಿ ಅವಳನ್ನ ಖುಷಿ ಪಡಿಸ್ತಾ ಇದ್ದೀವಿ. ಎಷ್ಟು ಜನ ಅತ್ತೆ ಅಂದರೆ ಇರ್ತಾರೆ ಹೇಳಿ, ಸೊಸೆ ಖುಷಿಯಾಗಿರ್ಲಿನಪ್ಪ. ನಮ್ಮಕ್ಕ ಟೀಚರು, ಅವರು ಬೆಳಗ್ಗೆನೇ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊ ಬರ್ತಾರೆ, ಸೊಸೆ ಮಗನ ಚೆನ್ನಾಗಿ ನೋಡ್ಕೊತಾರೆ. ಅವರಿಬ್ರೂ ಅಷ್ಟೇ ಅವ್ರ ಅಮ್ಮನ ಚೆನ್ನಾಗಿ ನೋಡ್ಕೊತಾರೆ. ನಮ್ಮ ಕಲ್ಯಾಣಿನೂ ಅಷ್ಟೇ ಅವ್ರ ಅತ್ತೆನ ತುಂಬ ಚೆನ್ನಾಗಿ ನೋಡ್ಕೊತಾರೆ. ನಮ್ಮ ಲಿಖಿತನೂ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ಲು. ಹೆಣ್ಮಕ್ಳಿಗೆ ಅಲಂಕಾರ ಮಾಡಿಬಿಟ್ರೆ ನೋಡೋದೇ ಒಂದು ಚೆಂದ ಅಲ್ವಾ? ಇನ್ನೇನು ನಾವೇನು ಕಮ್ಮಿ ಇರ್ತೀವ, ನಾವು ರೆಡಿ ಆಗಿಬಿಟ್ವಿ ಎಲ್ಲರೂ, ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ರೆಡಿಯಾಗಿದ್ದೀವಿ. ಅಷ್ಟರೊಳಗಡೆ ನಮ್ಮ ಮನೆಯವರು ನನ್ನ ತಂಗಿ ಎಲ್ಲ ಈ ರೀತಿ ಡೆಕೋರೇಷನನ್ನು ರೆಡಿ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಸೀಮಂತ ಶಾಸ್ತ್ರ ಏನಿರಲಿಲ್ಲ, ಫೋಟೋಗ್ರಾಫರ್ ಎಲ್ಲ ಬರ್ತಾರೆ, ನೋಡೋಕ್ಕೆ ಚೆನ್ನಾಗಿರತ್ತೆ ಈ ಥರ ಇದ್ದರೆ ಅಂತ ಈ ರೀತಿ ರೆಡಿ ಮಾಡಿದ್ದಾರೆ. ನಮ್ಮ ಮನೆಯವ್ರಿಗಂತೂ ಸೊಸೆನ ಕಂಡ್ರೆ ತುಂಬ ಇಷ್ಟ. ಎಲ್ಲರೂ ಹೋಗಿ ಏನಪ್ಪ ನೋಡ್ತಾ ಇದ್ದಾರೆ ಅಂದ್ಕೊತಾ ಇದ್ದೀರಾ? ನೋಡಿ, ಫೋಟೋಗ್ರಾಫರ್ ಬಂದಿದ್ದಾರೆ, ಫೋಟೋಸನ್ನೆಲ್ಲ ತಗೊತಾ ಇದ್ದಾರೆ. ನಮ್ಮ ಲಿಖಿತ ನೋಡಿ, ಅಣ್ಣ ಈಗ ನಿಂತ್ಕೊಳ್ಳಿ, ಅತ್ತಿಗೆ ಈಗ ನಿಂತ್ಕೊಳ್ಳಿ ಅಂತ ಎಷ್ಟು ಚೆನ್ನಾಗಿ ಫೋಸುಗಳನ್ನು ಹೇಳ್ಕೊಡ್ತಾ ಇದ್ದಾರೆ. ಈಗಿನ ಕಾಲದ ಮಕ್ಕಳಿಗೆ ಏನು ಹೇಳ್ಕೊಡೋದೇ ಬೇಕಾಗಿರಲಿಲ್ಲಪ್ಪ, ಅವರೇ ಎಲ್ಲ ಹೇಳ್ಕೊಡ್ತಾರೆ. ಫೋಟೋಗ್ರಾಫರ್ ಹೇಳ್ತಾ ಇದ್ದಾರೆ, ಏನು ಎಲ್ಲ ನೀನು ವೀಡಿಯೋಸ್ ಮಾಡ್ತೀಯಾ ಅಂತ. ಈ ರೀತಿ ಮನೆ ಮಂದಿ ಎಲ್ಲ ಖುಷಿಯಾಗಿ ಗರ್ಭಿಣಿ ಸ್ತ್ರೀಯನ್ನು ಖುಷಿ ಪಡಿಸ್ತಾ ಇದ್ದಾರೆ. ಕೆಲವ್ರ ಮನೆಗಳಲ್ಲಿ ಸೀಮಂತ ಇರುತ್ತೆ, ಕೆಲವ್ರ ಮನೆಯಲ್ಲಿ ಇರೋದಿಲ್ಲ. ಇವಾಗ ನೋಡಿ, ಅವ್ರದ್ದಾದ್ಮೇಲೆ ನಾನು ನನ್ನ ಮಗಳೂ ಎರಡು ಫೋಸುಗಳನ್ನು ಕೊಟ್ಟೆ ಬಿಡೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಫೋಟೋಗ್ರಾಫರ್ ಹೇಳ್ತಾಯಿದ್ರು ಈ ರೀತಿ ಇರಿ, ಆ ರೀತಿ ತಗೊಳ್ಳಿ, ಚೆನ್ನಾಗಿರುತ್ತೆ ಅಂತ. ನಮಗಂತೂ ನಗುನೇ ಬರ್ತಾ ಇತ್ತಪ್ಪ.
ಎಲ್ಲ ಮುಗಿಸ್ಕೊಂಡು ಇನ್ನೇನು ಫೋಟೋಸನ್ನೆಲ್ಲ ತಗೊಳ್ಳೋಣ, ಮೆಮೊರಿಯಲ್ಲಿರುತ್ತೆ, ಗರ್ಭಿಣಿನೂ ಖುಷಿ ಆಗ್ತಾಳೆ ಅಂದ್ಬಿಟ್ಟು ಈ ರೀತಿ ಫೋಟೋಗ್ರಾಫರನ್ನೆಲ್ಲ ಕರೆಸಿದ್ರು. ಮೊಗ್ಗಿನ ಜಡೆ ಹಾಕ್ಸಿ ಹೋಳಿಗೆ ಊಟನ ಮಾಡಿದ್ವಿ. ಮನೆ ಮಂದಿ ಮಾತ್ರ ಇದ್ವಿ. ನಾವು ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಆಶೀರ್ವಾದ ಮಾಡ್ತಾಯಿದ್ವಿ. ಈ ರೀತಿ ಯಾಕಪ್ಪ ಮಾಡ್ತಾರೆ ಅಂದರೆ, ಗರ್ಭಿಣಿ ಸ್ತ್ರೀಯರಿಗೆ ಹಲವಾರು ತಿಂಡಿಗಳನ್ನು ತಿನ್ನಬೇಕು ಅಂತ ಆಸೆ ಇರುತ್ತೆ. ಆವಾಗ ವಿವಿಧ ರೀತಿಯ ತಿಂಡಿಗಳನ್ನು ಮಾಡಿ ಅವ್ರನ್ನ ಖುಷಿಪಡಿಸ್ತೀವಿ. ಅಷ್ಟೇ ಅಲ್ಲ, ಹೊಟ್ಟೆಯಲ್ಲಿರ್ತಕ್ಕಂಥ ಮಗು ಹಾಗೂ ತಾಯಿಗೆ ಯಾವುದೇ ದೃಷ್ಟಿ ಬೀಳದೇ ಇರಲಿ, ಅವರು ಚೆನ್ನಾಗಿ ಆರೋಗ್ಯವಾಗಿರಲಿ ಅಂತ ಸಹ ಈ ಶ್ರೀಮಂತದ ಶಾಸ್ತ್ರನ ಮಾಡ್ತಾರಂತೆ. ನಮ್ಮ ದೊಡ್ಡಕ್ಕ ಅಂತೂ ತುಂಬ ಖುಷಿಯಾಗಿ ಸೊಸೆಗೆ ಈ ಶಾಸ್ತ್ರನ ಮಾಡ್ತಾಯಿದ್ದಾಳೆ. ಅವ್ರಿಗೆ ಸೀಮಂತ ಇಲ್ಲದೆ ಇದ್ರೂ ಸೊಸೆನ ಕೂರಿಸಿ ಅವ್ರಿಗೆ ಆರತಿ ಮಾಡಿ ಅವ್ರಿಗೆ ಎಲ್ಲರೂ ಆಶೀರ್ವಾದ ಮಾಡ್ತಾಯಿದ್ದಾರೆ. ಇವ್ರ ಕುಟುಂಬದ ಮೇಲೆ ಯಾರ ದೃಷ್ಟಿನೂ ಬೀಳದೆ ಈ ಅತ್ತೆ ಸೊಸೆ ಈ ಕುಟುಂಬ ಯಾವಾಗಲೂ ನಗ್ನಗ್ತಾ ಹೀಗೆ ಇರಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊತೀನಿ. ತುಂಬ ಚೆನ್ನಾಗಿ ನಡೀತು. ಹೇಳಬೇಕು ಅಂದರೆ ನಮ್ಮ ಅಕ್ಕನೂ ಖುಷಿಯಾಗಿದ್ದರು. ನಾವು ಯಾರಿಗೂ ಹೇಳಿರಲಿಲ್ಲ, ಮನೆ ಮಂದಿ ಮಾತ್ರ ಸೇರಿಕೊಂಡು ಈ ರೀತಿ ಮೊಗ್ಗಿನ ಜಡೆನ ಹಾಕೋಣ ಅಂತ ಅಂದ್ಕೊಂಡ್ವಿ. ಒಂಬತ್ತು ತಿಂಗಳು ಬಿದ್ದ ಮೇಲೆ ಹಾಕೋಣ, ಚೆನ್ನಾಗಿರತ್ತೆ ಆವಾಗ ಅಂತ ಹೇಳಿ ಹಾಕ್ತಾಯಿದ್ದೀವಿ. ನಮ್ಮ ಕಲ್ಯಾಣಿಯವರು ತವ್ರ ಮನೆಯವರು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಅವರು ಬಂದಿದ್ದರೆ ಈ ಪ್ರೋಗ್ರಾಮ್ಗೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ನನ್ನ ತಂಗಿ ಬೇಗ ಹೋಗಬೇಕು, ಕೆಲಸ ಇದೆ ಅಂದ್ಬಿಟ್ಟು ಅವಳು ಎಲ್ಲರಿಗಿಂತ ಮುಂಚೆ ಫೋಟೋಸ್ ಎಲ್ಲ ತಗೊಂಡು ಹೊರಡ್ತಾ ಇದ್ದಾಳೆ. ನನ್ನ ತಂಗಿ ಮಗನಿಗಂತೂ ಹೋಗೋದಕ್ಕೆ ಇಷ್ಟನೇ ಇರಲಿಲ್ಲ ಪಾಪ. ಅವನು ನಾನು ಬರೋದಿಲ್ಲ ಹೋಗು ಅಂದ್ರೂ ಬಿಡಲೇ ಇಲ್ಲ. ಅವಳಿಗೆ ಕೆಲಸ ಇದ್ದಿದ್ದರಿಂದ ಹೋಗಲೇಬೇಕಾಗಿ ಬಂತು, ಅದಕ್ಕೆ ಅವಳು ಹೊರಡ್ತಾ ಇದ್ದಾಳೆ. ಸೊಸೆ ಅಂದರೆ ಹಂಗೆ ಎಲ್ಲೋದ್ರೂ ಸ್ವಲ್ಪ ದಿನ ಇರ್ಬೋದಪ್ಪ, ಆಮೇಲೆ ಹೋಗಲೇಬೇಕಲ್ವ. ಎಲ್ಲರೂ ಅಷ್ಟೇ, ಬೇರೆಯವ್ರ ಮನೇಲಿ ಒಂದೆರಡು ಮೂರು ದಿನ ಇರ್ಬೋದು, ಮತ್ತೆ ಹೋಗಲೇಬೇಕು, ಯಾವಾಗಿದ್ರೂ ಹೋಗಲೇಬೇಕು ಅಂತ ಅವಳು ಬೇಗ ಎಲ್ಲ ಮುಗಿಸ್ಕೊಂಡು ಹೊರಟ್ಲು. ನಮ್ಮ ಲಿಖಿತನೂ ನಾನು ಅರಿಶಿನ ಕುಂಕುಮ ಇಡ್ತೀನಿ ಅಂತ ಹೋಗ್ತಾ ಇದ್ದಾಳೆ. ಪುಟ್ಟ ಮಕ್ಕಳ ಮನಸ್ಸಲ್ಲಿ ಯಾವುದೇ ಕಲ್ಮಶ ಇರೋದಿಲ್ಲ, ಅವ್ರ ಆಶೀರ್ವಾದ ಮಾಡಿದ್ರೆ ದೇವರು ಮಾಡಿದಂಗೆ ಅಂತ ಹೇಳ್ತಾರೆ. ಎಷ್ಟು ಮುದ್ದಾಗಿ ಎಷ್ಟು ಖುಷಿಯಾಗಿ ಅವಳು ಇಷ್ಟಪಟ್ಟು ಮಾಡ್ತಾಯಿದ್ಲು ಅಂದರೆ ನನಗೂ ಖುಷಿ ಆಗ್ತಾಯಿತ್ತು ನೋಡೋಕ್ಕೆ. ನಮ್ಮ ಮನೆಯವರು ಹೇಳ್ಕೊಡ್ತಾ ಇದ್ದಾರೆ ನಮ್ಮ ಲಿಖಿತಗೆ ಹೀಗೆ ಮಾಡು ಹಾಗೆ ಮಾಡು ಅಂತ. ನಮ್ಮ ಮನೆಯವ್ರಿಗೆ ಸೊಸೆನ ಕಂಡ್ರೆ ತುಂಬ ಪ್ರೀತಿ. ನಮ್ಮ ಚಿಕ್ಕಕ್ಕನೂ ಪಾಪ ಬೆಳಗ್ಗೆನೇ ಬಂದಳು, ಸ್ವಲ್ಪ ಕೆಲಸ ಇರುತ್ತೆ ಅವ್ರಿಗೆ, ಎಲ್ಲ ಮುಗಿಸ್ಕೊಂಡು ಅವಳಿಗೂ ತುಂಬ ಇಷ್ಟ ಇತ್ತು ಮೊಗ್ಗಿನ ಜಡೆ ಹಾಕಬೇಕು, ಫೋಟೋಗ್ರಾಫರ್ನೆಲ್ಲ ಕರೆಸ್ಬೇಕು, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳ್ತಾಯಿದ್ಲು. ಮಂಜುನೂ ಹೇಳ್ತಾಯಿದ್ಲು, ಅಕ್ಕ ಕೇಕೆಲ್ಲ ತರೋಣ, ಕಟ್ ಮಾಡಿಸೋಣ, ಈ ರೀತಿ ನಾನು ಅಣ್ಣ ಈ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಅಂತ. ಅವಳು ಎರಡು ದಿನದಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ಲು. ಇವರು ಅತ್ತಿಗೆ ಹಾಗೂ ನಾದಿನಿ ಯಾವಾಗೂ ಹೀಗೆ ಖುಷಿ ಖುಷಿಯಾಗಿರಲಿ ಅಂತ ನಾನು ಸಹ ಕೋರ್ಕೊತೀನಿ. ನಮ್ಮ ರೇವಂತ್ಗೂ ಸಹ ಹೆಣ್ಣು ತಿನ್ಕೊಂಡ್ರೆ ಯಾರಿಗೂ ಇಷ್ಟ ಇರಲ್ಲ ಹೇಳಪ್ಪ. ಅವರು ಸಹ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆಶೀರ್ವಾದ ಮಾಡ್ತಾಯಿದ್ದಾರೆ. ಈ ರೀತಿಯಾಗಿ ಎಲ್ಲರೂ ಸೇರಿ ನಮ್ಮ ಕಲ್ಯಾಣಿಗೆ ಖುಷಿ ಪಡಿಸ್ತಾ ಇದ್ದಾರೆ. ಅಣ್ಣ ತಂಗಿ, ಅತ್ತಿಗೆ ನಾದಿನಿ, ಸೊಸೆ, ಅತ್ತೆ ಮಾವ ಎಲ್ಲರೂ ಖುಷಿಯಾಗಿ ಹೀಗೆ ಇರಲಿ ಅಂತ ಆಶಿಸ್ತಾ ನಾವು ಸಹ ಸೀರೆ ಎಲ್ಲ ತಗೊಂಡು ಹೋಗಿದ್ವಿ. ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಅವ್ರಿಗೆ ಆಶೀರ್ವಾದ ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರು ಕೋರ್ಕೊಳ್ಳೋದೊಂದೇ, ಗರ್ಭಿಣಿ ಆರೋಗ್ಯವಾಗಿ, ಮಗು ಆರೋಗ್ಯವಾಗಿ ಚೆನ್ನಾಗಿ ನಮ್ಮ ಮನೆಗೆ ಬರಲಿ. ಯಾವುದೇ ಮಗು ಆಗಲಿ, ಹೆಣ್ಣಾಗಲಿ, ಗಂಡಾಗಲಿ, ಇದರಲ್ಲಿ ಭೇದ ಭಾವ ಏನಿರುತ್ತೆ ಹೇಳಿ? ಯಾವ ಮಗು ಕೊಟ್ಟರು ಒಳ್ಳೆಯದೇ. ಈ ರೀತಿ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಅವಳಿಗೆ ಸ್ವೀಟನ್ನು ತಿನ್ನಿಸಿ ಅವಳನ್ನ ಖುಷಿ ಪಡಿಸ್ತಾ ಇದ್ದೀವಿ. ಮೊಗ್ಗಿನ ಜಡೆನೂ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನಮ್ಮ ಕಲ್ಯಾಣಿನೂ ತುಂಬ ಲಕ್ಷಣವಾಗಿ ಕಾಣಿಸ್ತಾ ಇದ್ಲು. ಲಾಸ್ಟಲ್ಲಿ ನಾವು ಆರತಿನ ಸಹ ಮಾಡಿದ್ವಿ.
దీపం కార్తీక దీపం చేరని నీ పాదపీఠం కర్పూర దీపం.
ರಾತ್ರಿ ಎಲ್ಲರೂ ಊಟ ಮುಗಿಸ್ಕೊಂಡು ನನ್ನ ತಂಗಿ ಅವರೆಕಾಯನ್ನು ತಗೊಬಂದಿದ್ರು. ಎಲ್ಲರೂ ಬಿಡಿಸ್ಕೊತಾ ಇದ್ವಿ. ಎಲ್ಲರೂ ಹಂಚ್ಕೊಳ್ಳೋಣ, ಬೀಜನ ಬಿಡಿಸ್ಕೊಬಿಟ್ಟು ಇಟ್ಕೊಬಿಟ್ರೆ ಫ್ರಿಜ್ಜಲ್ಲಿ ಸುಮಾರು ದಿನ ಇರುತ್ತೆ. ಬೆಳಗ್ಗೆದ್ದು ನೋಡಿದ್ರೆ ಅವ್ರ ಮನೆ ಹತ್ರ ಸುಮಾರು ಹೂವು ಬಿಟ್ಟಿತ್ತು. ನನಗೂ ಹೂವು ಅನ್ಕೊಂಡ್ರೆ ಬಿಡಿಸ್ಕೊಬಂದು ದೇವ್ರಿಗೆ ಮುಡಿಸೋವರೆಗೂ ನೆಮ್ಮದಿನೇ ಇರೋದಿಲ್ಲ. ಎಲ್ಲ ಕಿತ್ಕೊಬಂದು ಈ ರೀತಿ ಕಟ್ಟಿ ದೇವ್ರ ಫೋಟೋಗೆ ಹಾಕ್ತಾಯಿದ್ದೀನಿ. ಮೊಗ್ಗಿನ ಜಡೆನ ರಾತ್ರಿ ತೆಗೆದು ಒಂದು ತೇವದ ಬಟ್ಟೆಯಲ್ಲಿ ಹಾಗೆ ಇಟ್ಟಿದ್ರು. ಮೊಗ್ಗಿನ ಜಡೆ ತುಂಬ ಫ್ರೆಶ್ಶಾಗಿ ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಇದು. ಇವಾಗಂತೂ ಮಲ್ಲಿಗೆ ಸೀಸನ್ ಅಲ್ಲ, ಇದು ಕೋಲ್ಕತ್ತಾ ಮೊಗ್ಗು ತುಂಬ ಚೆನ್ನಾಗಿರತ್ತೆ. ಇದು ಬಾಡೋದೇ ಇಲ್ಲ, ಎಷ್ಟು ಚೆನ್ನಾಗಿತ್ತು. ನಮ್ಮ ಲಿಖಿತಗೂ ಬೆಳಗ್ಗೆ ಎದ್ದು ಮೊಗ್ಗಿನ ಜಡೆ ಹಾಕಿದ್ವಿ. ಹೆಣ್ಮಕ್ಳು ಮನೆಗೆ ಮಹಾಲಕ್ಷ್ಮಿಯರು ಇದ್ದಾಗೆ ಅಲ್ವಾ, ಎಷ್ಟೊಂದು ಕಳೆ ಇರುತ್ತೆ ಅವ್ರನ್ನ ರೆಡಿ ಮಾಡಿಸ್ಬಿಟ್ರೆ. ಫ್ರೆಶ್ಶಾಗಿ ಅವರೆಕಾಯಿ ತಂದಿದ್ರಲ್ವ, ಅದಕ್ಕೆ ಇದಕ್ಕಿನ ಬೇಳೆ ಸಾಂಬಾರೆಲ್ಲ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಸಾಂಬಾರು ಮುದ್ದೆ ಜೊತೆ. ನಾವು ಊಟ ಮಾಡಿಕೊಂಡು ಮನೆಗೆ ಹೊರಟ್ರಿ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋಂದಿಗೆ ಮತ್ತೆ ಸಿಗೋಣ. Thank you for watching.